ನೀವು ಹೇಳಿದ ಗಾದೆಮಾತು ಕಂಕುಳಲ್ಲಿ ಮಗು ಇಟ್ಟುಕೊಂಡು ಊರೆಲ್ಲ ಹುಡುಕಿದ ಹಾಗೆ. ಇದರ ವಿಸ್ತರಣೆ ಹೀಗಿದೆ. ಈ ಗಾದೆಯು ಅಜ್ಞಾನ ಅಥವಾ ಮರೆವಿನಿಂದ ಉಂಟಾಗುವ ವ್ಯರ್ಥ ಪ್ರಯತ್ನವನ್ನು ವಿವರಿಸುತ್ತದೆ. ಒಬ್ಬ ವ್ಯಕ್ತಿಯು ತಾನು ಹೊಂದಿರುವ ವಸ್ತುವನ್ನು ಅಥವಾ ಸಮಸ್ಯೆಯ ಪರಿಹಾರವನ್ನು ತನ್ನಲ್ಲೇ ಇಟ್ಟುಕೊಂಡು ಬೇರೆಡೆ ಹುಡುಕುತ್ತಿದ್ದರೆ, ಆಗ ಈ ಗಾದೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ತಾಯಿಯು ತನ್ನ ಮಗುವನ್ನು ಕಂಕುಳಲ್ಲಿ ಇಟ್ಟುಕೊಂಡು ಇಡೀ ಊರಿನಲ್ಲಿ ಹುಡುಕುತ್ತಿದ್ದಾಳೆ. ಅವಳು ಹುಡುಕುತ್ತಿರುವ ಮಗು ಅವಳ ಬಳಿಯೇ ಇದೆ ಎಂದು ಅವಳಿಗೆ ತಿಳಿದಿಲ್ಲ. ಇದರಿಂದ ಅವಳು ಅನಗತ್ಯವಾಗಿ ಎಲ್ಲೆಡೆ ಅಲೆದಾಡುತ್ತಾಳೆ ಮತ್ತು ಸಮಯವನ್ನು ವ್ಯರ್ಥ ಮಾಡುತ್ತಾಳೆ. ಅದೇ ರೀತಿ ನಮ್ಮ ಜೀವನದಲ್ಲಿಯೂ ಹಲವು ಬಾರಿ ನಮಗೆ ಬೇಕಾದ್ದು ನಮ್ಮ ಹತ್ತಿರದಲ್ಲೇ ಇರುತ್ತದೆ. ಆದರೆ ನಾವು ಅದನ್ನು ಗುರುತಿಸದೆ ಬೇರೆ ಕಡೆ ಹುಡುಕುತ್ತಾ ಕಷ್ಟಪಡುತ್ತೇವೆ. ಇದು ಹಣ, ವಸ್ತು, ಜ್ಞಾನ ಅಥವಾ ನೆಮ್ಮದಿ ಯಾವುದಾದರೂ ಆಗಿರಬಹುದು. ಹಾಗಾಗಿ ಈ ಗಾದೆಯು ನಮಗೆ ತಿಳಿಸುವುದೇನೆಂದರೆ, ಯಾವುದೇ ಸಮಸ್ಯೆಯನ್ನು ಪರಿಹರಿಸಲು ಅಥವಾ ನಾವು ಹುಡುಕುತ್ತಿರುವ ವಿಷಯವನ್ನು ಕಂಡುಕೊಳ್ಳಲು ಮೊದಲು ನಮ್ಮ ಆಂತರಿಕ ಜ್ಞಾನ ಮತ್ತು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಗಮನಿಸಬೇಕು. ಆಗ ನಾವು ವ್ಯರ್ಥ ಪ್ರಯತ್ನವನ್ನು ತಪ್ಪಿಸಬಹುದು ಮತ್ತು ಬೇಗನೆ ಯಶಸ್ಸನ್ನು ಸಾಧಿಸಬಹುದು. ಸಾರಾಂಶವಾಗಿ ಹೇಳುವುದಾದರೆ, ಕಂಕುಳಲ್ಲಿ ಮಗು ಇಟ್ಟುಕೊಂಡು ಊರೆಲ್ಲ ಹುಡುಕಿದ ಹಾಗೆ ಎಂಬ ಗಾದೆಯು ನಮ್ಮ ಅಜ್ಞಾನ ಮತ್ತು ಮರೆವಿನಿಂದ ಉಂಟಾಗುವ ಅನಗತ್ಯ ಹುಡುಕಾಟವನ್ನು ಟೀಕಿಸುತ್ತದೆ ಮತ್ತು ನಮ್ಮಲ್ಲಿಯೇ ಪರಿಹಾರವನ್ನು ಹುಡುಕಲು ಪ್ರೇರೇಪಿಸುತ್ತದೆ.